ಹಲೋ, ಯಾರು?
ಹಲೋ ಹಲೋ
ಯಾರು?
ರಾಜರ್ ಪಾತೆರ್ನ?
ಹಾಂ, ಹೌದು.
ತುಳು ಬರ್ಪುಂಡಾ?
ಹಾಂ.
ತುಳು ಬರ್ಪುಂಡಾ?
ಇಲ್ಲ ಇಲ್ಲ.
ಎಲ್ಲಿ ನಿಮ್ಮದು ಊರು?
ನಮ್ಮದು ಬೆಂಗಳೂರು.
ಬೆಂಗಳೂರಾ? ಅಲ್ಲಿಂದ ಹುಡುಗಿಗೆ koragajjನ ಹೆಸರಲ್ಲಿ ಮೆಸೇಜ್ ಮಾಡ್ತಿದ್ದೀರಾ ನೀವು?
ಹಾಂ ರೀ. ಯಾವುದು?
koragajjನ ಹೆಸರಲ್ಲಿ ನೀವು ಮೆಸೇಜ್ ಮಾಡ್ತಿದ್ದೀರಾ ಹುಡುಗಿಗೆ?
ಯಾರು, ನಾವಾ?
ಮತ್ತೆ ಅಲ್ಲಿ ವೈರಲ್ ಆಗ್ತಿದೆ ನಿಮ್ಮದು ನೋಡಿ ಅಲ್ಲಿ ಫೇಸ್ಬುಕ್ಕಲ್ಲಿ, ಯಾರೋ ಒಂದು ಹುಡುಗಿಗೆ ಮೆಸೇಜ್ ಮಾಡಿ ನಮ್ಮ ರಾಜ ಅಂತ.
ಇಲ್ಲ ಬಿಡಿ, ನನ್ನ ಫ್ರೆಂಡ್ ಹತ್ರ ಇತ್ತು ಅಂಕೊಟ್ಟದ್ದು. ಯಾವ್ದು ಯಾವ್ದು ವೈರಲ್ ಆಗಿತ್ತು?
ಯಾ ಯಾರ ಹತ್ರ ಕೊಟ್ಟದ್ದು? ಯಾರು ನಿಮಗೆ ನಾಚಿಕೆ ಆಗಲ್ವಾ koragajjನ ಹೆಸರಲ್ಲಿ ಇದು ಈ ಕ್ರಿಯೇಟ್?
ಓ ಸೆಟ್ ಸೆಟ್.
ಹಾಂ,
ಯಾರು ಮಾಡ್ತದೆ, ಏನಂತ ಮಾಡ್ಯಾರ ಹೇಳ್ರಿ?
ಏನಂತ ಮಾಡೋದು ಗೊತ್ತಾಗ್ಲಿಲ್ವ ಏನು ಮಾಡಿದಂತ?
ಅಲ್ಲ ಬ್ರೋ, ಸಾರಿ, ನಾನಂತ್ರ ನನ್ನ ಹತ್ರ ಯೂಸ್ ಇದ್ದಿಲ್ಲ, ನಾನು ಹುಷಾರಿದ್ದಿಲ್ಲ, ನಾನು ಸ್ಟಡಿ ಸ್ವಲ್ಪ ಸ್ಟಡಿ.
ನೀವು ಹುಷಾರಿಲ್ಲ ಹುಷಾರಿಲ್ಲ ಅಂದರೆ ನೀವು koragajjನ ಹೆಸರಲ್ಲಿ Instagram ಕ್ರಿಯೇಟ್ ಮಾಡಿ ಹುಡುಗಿಗೆ ಮೆಸೇಜ್ ಮಾಡಿ ನಂಬರ್ ಕೇಳ್ತೀರಂದರೆ ನಿಮ್ಗೆ ಯಾವುದ್ರಲ್ಲಿ ಹೊಡಿಬೇಕು ಹೇಳಿ? ನನಗೆ ಅದು ಹೇಳಿ.
ಅಲ್ಲ ಬ್ರೋ, ಕೇಳಿ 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 ಇಲ್ಲಿ ನನ್ನ ಹತ್ರ ಇದ್ದಿಲ್ಲ, ನಾ ಅದು ಏನಾಯಿತು ಗೊತ್ತಿಲ್ಲ ನಾನು.
ನೀವು ಊರು ಯಾವುದು? ನಿಮ್ಮದು ಊರು ಯಾವುದು ಹೇಳಿ? ನಿಮ್ಮದು ಊರು ಯಾವುದು?
ಬ್ರೋ, ನಮ್ಮದು ಬೆಂಗಳೂರು. ಅದು ಹೇಳೋದು ಕೇಳಿ ಕೇಳಿ ಬ್ರೋ, ಸಾರಿ.
ಬೆಂಗಳೂರಲ್ಲಿ ಎಲ್ಲಿ ನಿಮ್ಮದು? ಬೆಂಗಳೂರಲ್ಲಿ ಎಲ್ಲಿ ನಿಮ್ಮದು?
ನಾ ಅವರು ಅವ್ರು ಅಲ್ಲ ಬ್ರೋ, ಅವರು ಏನು ಮಾಡ್ಯಾರ ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಅಂತ ಹೇಳಿ.
ಅವ್ರ ಕ್ಷಮೆ ನಾನು ಕೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ
ನೀವು ಬೆಂಗಳೂರಲ್ಲಿ ಎಲ್ಲಿ ಅಂತ ಹೇಳಿ, ಬ್ಯಾವರ್ಸಿ ಬೆಂಗಳೂರಲ್ಲಿ ಎಲ್ಲಿ ಅಂತ ಹೇಳಿ. ಈಗ ನಿಮ್ಮ ಎಲ್ಲ ನೀ ಎಲ್ಲ ನಿಮ್ಮನ್ನು ಎಲ್ಲ ನಿಮ್ಮನ್ನು ಇಳಿಸ್ತೇನೆ ಈಗ, ಗೊತ್ತಾಯ್ತಲ್ಲ ನಿಮಗೆ ಎಂತ koragajjನ ಹೆಸರಲ್ಲಿ ನಿಮಗೆ ಪೇಜ್ ಕ್ರಿಯೇಟ್ ಮಾಡಿದ್ದು ಹುಡುಗಿರನ್ನು ಪಡೆದ ಈಗ, ಹೌದಾ?
ಬ್ರೋ, ಕ್ಷಮಿಸಿ ಬಿಡಿ, ಸಾರಿ ಆಯಿತಾ? ಇಲ್ಲ ಇಲ್ಲ bro bro sorry sorry I am sorry.
ಹಾಂ, ಸಾರಿ ಅಂದರೆ koragajjನ ನಿಮಗೆ koragajjನ ಎಂತ ಮಹಿಮೆ ಗೊತ್ತಿಲ್ಲ ನಿಮಗೆ?
ಇನ್ನೊಂದು ಸಲ ಬ್ರೋ ಆ ಥರ ಆಯ್ತು ಬ್ರೋ, ಆಯ್ತು. ಇನ್ನೊಂದು ಸಲ ಆ ಥರ ಏನಾದರೂ ನಾನು ನೋಡ್ಕೊಂತೀನಿ. ಹಲೋ, ಯಾರು?
ಹಲೋ ಹಲೋ
ಯಾರು?
ರಾಜರ್ ಪಾತೆರ್ನ?
ಹಾಂ, ಹೌದು.
ತುಳು ಬರ್ಪುಂಡಾ?
ಹಾಂ.
ತುಳು ಬರ್ಪುಂಡಾ?
ಇಲ್ಲ ಇಲ್ಲ.
ಎಲ್ಲಿ ನಿಮ್ಮದು ಊರು?
ನಮ್ಮದು ಬೆಂಗಳೂರು.
ಬೆಂಗಳೂರಾ? ಅಲ್ಲಿಂದ ಹುಡುಗಿಗೆ koragajjನ ಹೆಸರಲ್ಲಿ ಮೆಸೇಜ್ ಮಾಡ್ತಿದ್ದೀರಾ ನೀವು?
ಹಾಂ ರೀ. ಯಾವುದು?
koragajjನ ಹೆಸರಲ್ಲಿ ನೀವು ಮೆಸೇಜ್ ಮಾಡ್ತಿದ್ದೀರಾ ಹುಡುಗಿಗೆ?
ಯಾರು, ನಾವಾ?
ಮತ್ತೆ ಅಲ್ಲಿ ವೈರಲ್ ಆಗ್ತಿದೆ ನಿಮ್ಮದು ನೋಡಿ ಅಲ್ಲಿ ಫೇಸ್ಬುಕ್ಕಲ್ಲಿ, ಯಾರೋ ಒಂದು ಹುಡುಗಿಗೆ ಮೆಸೇಜ್ ಮಾಡಿ ನಮ್ಮ ರಾಜ ಅಂತ.
ಇಲ್ಲ ಬಿಡಿ, ನನ್ನ ಫ್ರೆಂಡ್ ಹತ್ರ ಇತ್ತು ಅಂಕೊಟ್ಟದ್ದು. ಯಾವ್ದು ಯಾವ್ದು ವೈರಲ್ ಆಗಿತ್ತು?
ಯಾ ಯಾರ ಹತ್ರ ಕೊಟ್ಟದ್ದು? ಯಾರು ನಿಮಗೆ ನಾಚಿಕೆ ಆಗಲ್ವಾ koragajjನ ಹೆಸರಲ್ಲಿ ಇದು ಈ ಕ್ರಿಯೇಟ್?
ಓ ಸೆಟ್ ಸೆಟ್.
ಹಾಂ,
ಯಾರು ಮಾಡ್ತದೆ, ಏನಂತ ಮಾಡ್ಯಾರ ಹೇಳ್ರಿ?
ಏನಂತ ಮಾಡೋದು ಗೊತ್ತಾಗ್ಲಿಲ್ವ ಏನು ಮಾಡಿದಂತ?
ಅಲ್ಲ ಬ್ರೋ, ಸಾರಿ, ನಾನಂತ್ರ ನನ್ನ ಹತ್ರ ಯೂಸ್ ಇದ್ದಿಲ್ಲ, ನಾನು ಹುಷಾರಿದ್ದಿಲ್ಲ, ನಾನು ಸ್ಟಡಿ ಸ್ವಲ್ಪ ಸ್ಟಡಿ.
ನೀವು ಹುಷಾರಿಲ್ಲ ಹುಷಾರಿಲ್ಲ ಅಂದರೆ ನೀವು koragajjನ ಹೆಸರಲ್ಲಿ Instagram ಕ್ರಿಯೇಟ್ ಮಾಡಿ ಹುಡುಗಿಗೆ ಮೆಸೇಜ್ ಮಾಡಿ ನಂಬರ್ ಕೇಳ್ತೀರಂದರೆ ನಿಮ್ಗೆ ಯಾವುದ್ರಲ್ಲಿ ಹೊಡಿಬೇಕು ಹೇಳಿ? ನನಗೆ ಅದು ಹೇಳಿ.
ಅಲ್ಲ ಬ್ರೋ, ಕೇಳಿ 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 ಇಲ್ಲಿ ನನ್ನ ಹತ್ರ ಇದ್ದಿಲ್ಲ, ನಾ ಅದು ಏನಾಯಿತು ಗೊತ್ತಿಲ್ಲ ನಾನು.
ನೀವು ಊರು ಯಾವುದು? ನಿಮ್ಮದು ಊರು ಯಾವುದು ಹೇಳಿ? ನಿಮ್ಮದು ಊರು ಯಾವುದು?
ಬ್ರೋ, ನಮ್ಮದು ಬೆಂಗಳೂರು. ಅದು ಹೇಳೋದು ಕೇಳಿ ಕೇಳಿ ಬ್ರೋ, ಸಾರಿ.
ಬೆಂಗಳೂರಲ್ಲಿ ಎಲ್ಲಿ ನಿಮ್ಮದು? ಬೆಂಗಳೂರಲ್ಲಿ ಎಲ್ಲಿ ನಿಮ್ಮದು?
ನಾ ಅವರು ಅವ್ರು ಅಲ್ಲ ಬ್ರೋ, ಅವರು ಏನು ಮಾಡ್ಯಾರ ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಅಂತ ಹೇಳಿ.
ಅವ್ರ ಕ್ಷಮೆ ನಾನು ಕೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ
ನೀವು ಬೆಂಗಳೂರಲ್ಲಿ ಎಲ್ಲಿ ಅಂತ ಹೇಳಿ, ಬ್ಯಾವರ್ಸಿ ಬೆಂಗಳೂರಲ್ಲಿ ಎಲ್ಲಿ ಅಂತ ಹೇಳಿ. ಈಗ ನಿಮ್ಮ ಎಲ್ಲ ನೀ ಎಲ್ಲ ನಿಮ್ಮನ್ನು ಎಲ್ಲ ನಿಮ್ಮನ್ನು ಇಳಿಸ್ತೇನೆ ಈಗ, ಗೊತ್ತಾಯ್ತಲ್ಲ ನಿಮಗೆ ಎಂತ koragajjನ ಹೆಸರಲ್ಲಿ ನಿಮಗೆ ಪೇಜ್ ಕ್ರಿಯೇಟ್ ಮಾಡಿದ್ದು ಹುಡುಗಿರನ್ನು ಪಡೆದ ಈಗ, ಹೌದಾ?
ಬ್ರೋ, ಕ್ಷಮಿಸಿ ಬಿಡಿ, ಸಾರಿ ಆಯಿತಾ? ಇಲ್ಲ ಇಲ್ಲ bro bro sorry sorry I am sorry.
ಹಾಂ, ಸಾರಿ ಅಂದರೆ koragajjನ ನಿಮಗೆ koragajjನ ಎಂತ ಮಹಿಮೆ ಗೊತ್ತಿಲ್ಲ ನಿಮಗೆ?
ಇನ್ನೊಂದು ಸಲ ಬ್ರೋ ಆ ಥರ ಆಯ್ತು ಬ್ರೋ, ಆಯ್ತು. ಇನ್ನೊಂದು ಸಲ.